ಒಂದು ಒಳ್ಳೆಯ ವಿಚಾರವನ್ನು ಯಾವಾಗಲೂ ಇನ್ನೊಬ್ಬರನ್ನ ವೈಯಕ್ತಿಕ ವಿಚಾರವನ್ನು ನಾವು ಯಾವತ್ತೂ ರಾಜಕೀಯದಲ್ಲಿ ರಾಜಕೀಯವಾಗಿ ನಾನು ಫೈಟ್ ಮಾಡಿದ್ದೀನಿ, ರಾಜಕೀಯವಾಗಿ ಹೋರಾಟ ಮಾಡಿದ್ದೀನಿ. ವೈಯಕ್ತಿಕವಾಗಿ ನಾನು ಯಾವತ್ತೂ ಯಾರ ಬಗ್ಗೆನೂ ಹೋಗಲಿಕ್ಕೆ ನಾನು ಇಷ್ಟಪಟ್ಟಿಲ್ಲ, ಬೇಕಿಲ್ಲ ಅಂತ. ಅವತ್ತು ಫೈಟ್ ಮಾಡಿ ಯಡಿಯೂರಪ್ಪನ ಜೈಲಿಗೆ ಕಳಿಸ್ತಾರೆ. ಯಡಿಯೂರಪ್ಪ ಇವರ ನಾಗರಾವ್ರಿ, ಡಿ ಕೆ ಶಿವಕುಮಾರ್ ಇವ್ರು ನಂಬೇಡ್ರಿ, ನಿಮ್ಮನ್ನು ತೀರಿಸ್ತಾರ್ರಿ, ಇವ್ರನ್ನ ಕಟ್ಕೊಂಡು ನೀನು ಸರ್ಕಾರ ಮಾಡಿದೀಯಾ ಅಂತೇಳಿ ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನವರು ಕುಮಾರಸ್ವಾಮಿಯವರು ಹೇಳ್ತಾರೆ. ಕುಮಾರಸ್ವಾಮಿಯವರೇ ವೈರತ್ವ ಅಪ್ಪ ಮಕ್ಕಳ ಮೇಲೆ, ನನಗೆ Congress ಮೇಲಲ್ಲ ಅಂತಾರೆ. ಮೊನ್ನೆ ಸಭೆಯಲ್ಲಿ ನಾನು ನನ್ನ ನಾಗರಾವು ಅಂತ ಅಂದದ್ದು, ನಾನು ನಾಗರಾವೇ, ನಾನು ನಾಗರಾವು ಡಿ ಕೆ ಶಿವಕುಮಾರ್ ಮೇಲೆ ಅಂತ. ಯಡಿಯೂರಪ್ಪನವರು ಇವ್ರನ್ನ ಬೈದದ್ದು, ಇವರ ಯಡಿಯೂರಪ್ಪನ ಬೈದದ್ದು ಎರಡು ಬೈ ಚಾನ್ಸ್ ಅವ್ರು ಹೇಳಿದರೆ ಅವತ್ತು ನಾನು ಅಧಿಕಾರ ತಗೊಳ್ಳೋದ್ರಲ್ಲಿದ್ದೆ, ಇವರು ಅಧಿಕಾರ ಬಿಟ್ಟು ಹೋಗೋದ್ರಲ್ಲಿದ್ದರು, ಅದಕ್ಕೋಸ್ಕರ ಒಂದಷ್ಟು ಮಾತುಗಳು ವ್ಯತ್ಯಾಸವಾಗಿದೆ, ಇವತ್ತು ಒಂದಾಗಿದ್ದೀವಿ ಅಂತ ಹೇಳಿದ್ರೆ ಅದಾರ ಒಂಥರ ಒಪ್ಬೋದು ನಾವು. ಆದರೆ ಅವರು ನನ್ನ ವಿಚಾರ ಅಂದದ್ದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ, ಇವರು ನನ್ನ ನಾಗರಾವಾಗಿದ್ದದ್ದು ಡಿ ಕೆ ಶಿವಕುಮಾರ್ಗೋಸ್ಕರ ಅಂತಾರೆ, ಇನ್ನೊಂದು ಕಡೆ ಸಿದ್ಧಾರ್ಥನ ವಿಚಾರ ಹೇಳ್ತಾರೆ, ಇನ್ನೊಂದು ಕಡೆ ಪ್ರೀತಮ್ ಗೌಡನ ವಿಚಾರ ಹೇಳ್ತಾರೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ವಿಚಾರ ಟೀಕೆ ಟಿಪ್ಪಣಿ ಮಾಡ್ತಾರೆ. ಅವರ ಆಸ್ತಿ ಹೌದ್ರಿ, ಇವ್ರ ಆಸ್ತಿ ಇಲ್ವಾ? ಅವ್ರ ಆಸ್ತಿ, ಅವರು ಬಿಸ್ನೆಸ್ ಮಾಡವ್ರೆ, ಇವ್ರು ಏನು ಮಾಡಿದಾರೋ ಗೊತ್ತಿಲ್ಲ. ಈಗ ಅಂದು ಅಂದು ನಿನ್ನೆ ಟಿ ವಿಲಿ ನೋಡಿದೆ, ಒಂದು ಕಡೆ ಕುಮಾರಸ್ವಾಮಿಯವ್ರು ಬಿಚ್ಚಿಡ್ತೀನಿ ಅಂತಾರೆ, ಒಂದು ಕಡೆ ಡಿ ಕೆ ಶಿವಕುಮಾರ್ ಬಿಚ್ಚಿಡ್ತೀನಿ ಅಂತಾರೆ. ಇವರಿಬ್ಬರು ಬಿಚ್ಚಿಡೋದು ಯಾವಾಗ? ನನ್ನ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಕುಮಾರಸ್ವಾಮಿ ತೋರಿಸ್ತಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರು ನಾನು ಇಲ್ಲಿ ಮಾತಾಡಲ್ಲ, ಅಸೆಂಬ್ಲಿಲಿ ಮಾತಾಡ್ತೀನಿ ಅಂತಾರೆ ಅಂತ ಯಾರೋ ಟಿ ವಿನಲ್ಲಿ ಹೇಳ್ತಿದ್ರು. ನಾನು ಅನೇಕ ಬಾರಿ ಡಿ ಕೆ ಶಿವಕುಮಾರ್ ಅವರು ನಾವು ಮಾತಾಡಿದಾಗಲೂ ಹೇಳಿದ್ವಿ, ವೈಯಕ್ತಿಕವಾಗಿ ನಾವು ಮಾ ಎಷ್ಟು ದಿವಸ ಅಂತ ತಡೀತಾರೆ ಅವರು, ಎಷ್ಟು ದಿವಸ ಅಂತ ಬೈಸ್ಕೊಳಕ್ಕಾಗತ್ತೆ? ಇವ್ರು ಬೈದದ್ದೆಲ್ಲ ಬೈಸ್ಕೊಳಕ್ಕೆ ಹೋಗತ್ತಾ? ಸೊ ಇವತ್ತು ಅನಿವಾರ್ಯವಾಗಿ ಹೇಳಬೇಕಾಗಿದೆ, ಹೇಳಿದ್ದಾರೆ. ಕೆಣಿಕಣ್ ಕೆಣಿಕಣ್ ಹೋದವರು, ಪ್ರಾರಂಭ ಮಾಡಿದವರು, ಅವರನ್ನು ಲಘುವಾಗಿ ಮಾತಾಡಿದವರು, ಒಬ್ಬ ಏಕವಚನದಲ್ಲಿ ಮಾತಾಡಿದವರು, ಅವರನ್ನು ಭಾಳ ಕೆಟ್ಟ ಪದಗಳನ್ನ ಉಪಯೋಗಿಸಿದವರು ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರಿಗೆ ಇದು ಗೌರವ ತರಲ್ಲ. ಕುಮಾರಸ್ವಾಮಿ ಕುಮಾರಸ್ವಾಮಿಯವರಲ್ಲ, ದೇವೇಗೌಡರ ಮಗ ಕುಮಾರಸ್ವಾಮಿ. ಏನೇ ಮಾಡಿದ್ರೂ ದೇವೇಗೌಡರು ಕುಟುಂಬ ಅನ್ನೋದು ಬರುತ್ತೆ. ಇವತ್ತು ರೇವಣ್ಣ ರೇವಣ್ಣನ ಮಕ್ಕಳ ಪರಿಸ್ಥಿತಿ ಚರ್ಚೆ ಆಯ್ತಿದ್ರೆ ಅದಕ್ಕೆ ದೇವೇಗೌಡರು ಹೆಸರು ಬರುತ್ತೆ ಪಕ್ಕದಲ್ಲಿ. ನಾನು ಡಿ ಕೆ ಶಿವಕುಮಾರ್ ಅವ್ರನ್ನ ಬೇಕಾದ್ರೆ ನಾಳೆ ನಾನು ಸರ್ ಮಾಡಬಲ್ಲೆ, Siddaramaiah ನವ್ರಿಗೆ ರಿಕ್ವೆಸ್ಟ್ ಮಾಡಬಲ್ಲೆ ಅವ್ರ ಬಗ್ಗೆ ಮಾತಾಡಬೇಡಿ ಅಂತ. ಇವ್ರಿಗೆ ಯಾರು ಹೇಳೋರಿದ್ದಾರೆ? ಇವ್ರು ಯಾರನ್ನ ಬಾಯಿ ಮುಚ್ಚೋರಿದ್ದಾರೆ? ಯಾರು ಮಾತು ಕೇಳ್ತಾರೆ?
ಬುದ್ಧಿ ಹೇಳೋರು ಯಾರು ಇಲ್ವಂತ ಸರ್.
ಯಾರು ಕೇಳ್ತಾರೆ? ಯಾರು ಹೇಳ್ತಾರೆ?
ಯಾರು ಹೇಳ್ತಾರೆ? ಸರಿ, ಇವತ್ತು ಈ ಪಾದಯಾತ್ರೆ ಅಲ್ಟಿಮೇಟ್ ಏನಾಯಿತು? ನಾವು ಆ ಪಾದಯಾತ್ರೆ ಪ್ರಾರಂಭ ಮಾಡಿದ್ದು, ನಾವು ಅವ್ರ ಪಾದಯಾತ್ರೆ ಮಾಡಿದಾಗ ನಾವು ಕ್ಲಾರಿಫೈ ಮಾಡಬೇಕಾಯ್ತು, ಮಾಡಿದ್ದೀವಿ. ನಮ್ಮದಕ್ಕೂ ಈ ಸೈಟ್ಗೂ ಸಂಬಂಧ ಇಲ್ಲ. ಹೌದು, ಈ ಹಗರಣ ಹೇಳ್ತಾರಲ್ಲ, ಅದು ವಾಲ್ಮೀಕಿ ಹಗರಣ. ನೀವು ಒಂದು ಲೈನು ದಯಮಾಡಿ ಬರೆಯೋರು ಬರೀಬೇಕು, ದಯವಿಟ್ಟು ನೀವು ಹಾಕಬೇಕು. Siddaramaiah ನವರು ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ, ಅದು ತಪ್ಪಾ? ಹಗರಣ ಆಗಿರೋ ಸತ್ಯ, ಸತ್ಯ ಅನ್ನೋದೇ ತಪ್ಪಾ? ಎಂಬತ್ತು ನೂರ ಎಂಬತ್ತೇಳು ಕೋಟಿ ಅಂತೇಳಿ ನಿಮ್ಮ ಕಾಗೇರಿಯವರು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ, ಅನೇಕ ಮಂತ್ರಿಗಳು ನೂರ ಎಂಬತ್ತೇಳು ಕೋಟಿ ಕೋಟ್ ಮಾಡ್ತಾರೆ. ಆವಾಗ ಮುಖ್ಯಮಂತ್ರಿಗಳು ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತ ಒಂಬತ್ತು ಕೋಟಿ ಅಂತ ಹೇಳಿದ್ದಾರೆ. ಎಂಬತ್ತೊಂಬತ್ತು ಕೋಟಿ ಹೇಳಿದ್ದು, ಏ ಎಂಬತ್ತು ಕೋಟಿ ಅಂತ, ಎಂಬತ್ತೊಂಬತ್ತು ಕೋಟಿ ಅಂತ ಇಲ್ಲ, ನೂರ ಎಂಬತ್ತೇಳು ಕೋಟಿ ಅಂತ ಒಪ್ಕೋಬೇಕಾಗಿತ್ತಾ? ಎಂಬತ್ತೊಂಬತ್ತು ಕೋಟಿನಲ್ಲಿ ತಕ್ಷಣ ವಿತಿನ್ the time ಒಳಗೆ ಮೂವತ್ತ್ಮೂರು ಕೋಟಿ ಹಣನ ರಿಕವರಿ ಆಗಿದೆ. ನಲವತ್ತೈದು ಕೋಟಿ ಸೀಜ್ ಮಾಡಿದ್ದೀವಿ ಹೈದರಾಬಾದ್ ಕೋರ್ಟಲ್ಲಿ. ಉಳಿದಿರ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಾವು ರಿಕವರಿ ಮಾಡ್ತೀವಿ. ಮಂತ್ರಿಯವ್ರನ್ನ ರಾಜೀನಾಮೆ ತಗೊಂಡು ಎಸ್ ಐ ಟಿ ತನಿಖೆ ನಡೀತಾ ಇದೆ. ನೀವು ಮಧ್ಯದಲ್ಲಿ ಇಡಿ ಬಿಟ್ಟಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ತನಿಖೆ ಆಗಿದೆ, ಅರೆಸ್ಟ್ ಆಗಿದ್ದಾರೆ. ಏನು ಕಾನೂನುಬದ್ಧವಾಗಿ ಕ್ರಮ ಆಗುತ್ತೆ ಅದಕ್ಕೆ ನಾವು ತಯಾರು. ಈಗ ಇವ್ರ ಕಾಲದಲ್ಲಿ ಮಂತ್ರಿಗಳು ತಪ್ಪು ಮಾಡಿ ಹೋಗಿಲ್ವೇ? ಹಾಗೆ ತಪ್ಪಿದ್ರೆ ಕ್ರಮ ಆಗುತ್ತೆ, ತಪ್ಪಿಲ್ಲದೆ ಇದ್ದರೆ ಹೊರಗಡೆ ಬರ್ತಾರೆ. ನಮ್ಮ ಮಂತ್ರಿಗಳ, ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಮ್ಮ ಹೈಕಮಾಂಡಾಗಲಿ ಸ್ಪಷ್ಟವಾದಂಥ ಯಾವುದೇ ಅಲಿಗೇಷನ್ ಇದ್ದರೆ ಅದನ್ನು ಎನ್ಕ್ವೈರಿನ ಕ್ಲಿಯರ್ ಮಾಡ್ಕೊಂಡು ಬರಬೇಕು ಅನ್ನೋ ನಿರ್ದೇಶನ ಇದೆ, ಅದರಂತೆ ಮಾಡ್ತಾ ಇದ್ದಾರೆ. ಮತ್ತೊಂದು ಹೇಳ್ತಾರೆ ಅವರು, ಎಸ್ ಸಿ ಎಸ್ ಟಿ ಹಣನ ಲೂಟಿ ಹೊಡೆದ್ಬಿಟ್ರು, ಅವ್ರಿಗೆ ಅನ್ಯಾಯ ಆಯಿತು, ಅನ್ಯಾಯ ಆಯಿತು. ಏನು ರೀ, ನಾನೊಬ್ಬ ಸಾಮಾನ್ಯ ವರ್ಗದಿಂದ ಬಂದವನು, ಮಂತ್ರಿಯಾಗಿ ಏನು ಭಾಳ ದೊಡ್ಡ ಅನುಭವ ಇದೆ ಅಂತ ನೂರ ಎಂಬತ್ತೇಳು ಕೋಟಿ ಒಂದು ನಿಗಮಕ್ಕೆ ಹಣ ಇಟ್ಟಿದ್ದೀವಿ. ಅದರ ಅಭಿವೃದ್ಧಿಗೋ, ವೈಯಕ್ತಿಕ ಫಲಾನುಭವಿಗಳೋ, ಸ್ಕಾಲರ್ಶಿಪ್ಪೋ, ಇತರೆ ಎಲ್ಲ ಅಭಿವೃದ್ಧಿಗೆ ನಾವು ಕೊಟ್ಟಿರ್ತೀವಿ ನೂರ ಎಂಬತ್ತೇಳು ಕೋಟಿ. ಈಗ ಅದರಲ್ಲಿ ಒಂದಷ್ಟು ಹಗರಣ ಆಗಿದೆ. ಆ ರಿಕವರಿ ಆಗ.